ಚಾನಲ್ಗೆ ಸ್ವಾಗತ. Welcome back to YouTube channel ಅಂತ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು Gruhalakshmi ಯೋಜನೆ 23ನೇ ಕಂತಿನ ಒಂದು ಹಣದ ಬಗ್ಗೆ ನಾನು ನಿಮಗೆ ನಿಮ್ಮ ಜೊತೆ ಹೇಳಕ್ಕಂತ ಬಂದಿರೋದು. ಈ ವಿಡಿಯೋ ತುಂಬಾ ಅನುಕೂಲಕರವಾದ ವಿಡಿಯೋ ಅಂತ ಹೇಳ್ಬೋದು. ಯಾಕಂದರೆ 23ನೇ ಕಂತಿನ ಹಣನ ಬಿಡುಗಡೆ ಮಾಡೋದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಇವಾಗ 23ನೇ ಕಂತಿನ 4,000 ರೂಪಾಯಿ ಅಂದರೆ 2,000 ರೂಪಾಯಿ ಕೊಡಬೇಕಾಗಿತ್ತು 23 ಜುಲೈ ತಿಂಗಳದು ಹಾಗೂ ಆಗಸ್ಟ್ ತಿಂಗಳದು ಅವರು ನೇರವಾಗಿ ನಿಮ್ಮ ಅಕೌಂಟಿಗೆ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಈಗ ಕರ್ನಾಟಕ ಸರ್ಕಾರವು ಮಹಿಳೆಯರ ಆರ್ಥಿಕ ಶಕ್ತೀಕರಣಕ್ಕಾಗಿ ಘೋಷಿಸಿದ ಇದೊಂದು Gruhalakshmi ಯೋಜನೆ ರಾಜ್ಯದ ಕೋಟ್ಯಾಂತರ ಕುಟುಂಬಗಳಿಗೆ ನಿಜವಾದ ಆಶಾಕಿರಣವಾಗಿದೆ ಅಂದರೆ ತಪ್ಪಾಗಲ್ಲ. ನೇರವಾಗಿ ಹಣ ಜಮಾ ಮಾಡುವ ಮೂಲಕ ಕುಟುಂಬದ ಆರ್ಥಿಕ ಸ್ಥಿತಿಗೆ ಬಲ ನೀಡಲಾಗ್ತಿದೆ ಅಂತ ಹೇಳ್ತಾರೆ. ಈಗ ದಸರಾಕಂತ ಬಂದಿರುವಂಥ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ನಡೆದ ಮಹಿಳಾ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು Gruhalakshmi ಯೋಜನೆ ಇತ್ತೀಚಿನ ಕಂತಿನ ಹಣದ ಬಗ್ಗೆ ಬಿಡುಗಡೆ ಕುರಿತು ಬಗ್ಗೆ ಹೇಳಿದ್ದಾರೆ. ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ ಅವರು ಕೂಡ. ಇದು ತಿಂಗಳಿಗೆ 2,000 ರೂಪಾಯಿ ನೆರವಾಗುತ್ತೆ. ಕುಟುಂಬದ ಮಹಿಳಾ ಮುಖ್ಯಸ್ಥರಿಗೆ ಬರುವಂಥ 2,000 ರೂಪಾಯಿ ಸಹಾಯನಾಗಿದೆ. ಈಗ ಯಾಕೆ ಈಗ ದಸರಾಕ್ಕೆ ಈ ಒಂದು ಕಂತಿನ ಈಗ ಆಲ್ರೆಡಿ 22ನೇ ಕಂತಿನ ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಆಗಿದೆ. 1,24,00,000ಕ್ಕೂ ಹೆಚ್ಚು ಮಹಿಳೆಯರು ಈ ಯೋಜನೆ ಸಹಾಯ ಪಡ್ತಿದ್ದಾರೆ. ಇದೇ ಜುಲೈ ತಿಂಗಳ 23ನೇ ಕಂತು ಬಿಡುಗಡೆ ಮಾಡಲಾಗಿದೆ. ಇದೇ ಜುಲೈ ತಿಂಗಳದ 23ನೇ ಕಂತನ್ನು ಈಗ ದಸರಾಕಂತಾನೆ ಅವರು ಫಲಾನುಭವಿಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಯಾಕೆ ಇದನ್ನು ದಸರಾಕಂತ ಬಿಡುಗಡೆ ಮಾಡಿದ್ರು ಅಂದರೆ, ದಸರಾ ಒಂದು ಮೈಸೂರು ದಸರಾ ಹಬ್ಬ ಕರ್ನಾಟಕ ನಾಡ ಹಬ್ಬ. ಇಂಥ ವಿಶೇಷ ಸಂದರ್ಭದಲ್ಲಿ ಹಣ ಬಿಡುಗಡೆ ಮಾಡುವ ಮೂಲಕ ಸರ್ಕಾರ ಮಹಿಳೆಯರ ಹಬ್ಬದ ಸಂಭ್ರಮಕ್ಕೆ ನೇರವಾಗಿ ದಸರಾ ವೇಳೆ ಮನೆ ಖರ್ಚು, ಮಕ್ಕಳ ಹಬ್ಬದ ವಸ್ತ್ರ, ಆಹಾರ ಸಾಮಗ್ರಿ ಮುಂತಾದವುಗಳಿಗೆ ಹಣದ ಅವಶ್ಯಕತೆ ಹೆಚ್ಚಾಗುತ್ತದೆ. ಹಾಗಾಗಿ Gruhalakshmi ಯೋಜನೆಯ ಹಣ ಬಿಡುಗಡೆ ಆದರೆ ಮಹಿಳೆಯರ ಮುಖದಲ್ಲಿ ನಗು ತರಿಸುತ್ತದೆ ಅನ್ನೋ ಕಾರಣಕ್ಕೆ ನಮ್ಮೆಲ್ಲರ ಪ್ರೀತಿಯ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು 23ನೇ ಕಂತಿನ ಹಣವನ್ನು ನೇರ ಬ್ಯಾಂಕಿಗೆ ಜಮಾ ಮಾಡಿದ್ದಾರೆ. ಇದನ್ನು ಪ್ರತಿ ಮೇಡಮ್ ಅವರು ಇನ್ನೊಂದು ಮಾತು ಹೇಳಿದ್ದಾರೆ. 23 ಹಾಗೂ 24ನೇ ಕಂತಿನ ಹಣವನ್ನು ಈಗ 23ನೇ ಕಂತಿನ ಬಿಟ್ಟಿದ್ದಾರೆ. ಇನ್ನು ಆಗಸ್ಟ್ ತಿಂಗಳದ್ದು ಕೂಡ ಆದಷ್ಟು ಬೇಗ ದೀಪಾವಳಿ ಅನ್ನೋ ಅಷ್ಟರಲ್ಲಿ ಅದನ್ನೂ ಕೂಡ ನಾನು ಜಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದ್ರಿಂದ ವಿಡಿಯೋ ಹೆಚ್ಚು ಗೊತ್ತಾಗುತ್ತೆ ಯಾವ್ಯಾವ ಕಂತಿನ ಹಣ ಎಷ್ಟೆಷ್ಟು ಬಿಡುಗಡೆ ಆಗಿದೆ ಅನ್ನೋದರಿಂದ ಹಾಗೂ ಮಹಿಳೆಯರಿಗೆ ಎಷ್ಟು ಇದು ಅವಶ್ಯಕತೆ ಇದೆ ಅನ್ನೋದು ಗೊತ್ತಾಗಿ ಕೂಡ ಮೇಡಮ್ ಅವರು ಕೂಡ ಆದಷ್ಟು ಬೇಗ ಆ ಕಂತನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಾ, ಈ ಒಂದು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.